ತಾಲೂಕಿನ ನುಗ್ಗೇಹಳ್ಳಿ ಹಿರಿಸಾವೆ ಭಾಗದ ರೈತರ ಅನುಕೂಲದ ಸಲುವಾಗಿ ಜಾರಿಗೊಂಡಿರುವ ತೋಟಿ ಏತ ನೀರಾವರಿ ಯೋಜನೆ ಬರುವ ಹಂಗಾಮಿನಲ್ಲಿ ಕಾರ್ಯಾರಂಭವೆಂದ ಶಾಸಕ ಬಾಲಕೃಷ್ಣರವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ. ತಾಲೂಕು ಪಿಕಾರ್ಡ್ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಬಿಎನ್ ಮಂಜುನಾಥ್ ಮತ್ತು ಉಪಾಧ್ಯಕ್ಷರಾಗಿ ಎಂಎನ್ ಮಂಜುನಾಥ್ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಬ್ಯಾಂಕ್ನ ನೂತನ ನಿರ್ದೇಶಕರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಸೇರಿ ಅಭಿನಂದನೆ. ಸಿಇಟಿ ಪರೀಕ್ಷೆ ವೇಳೆ ವಿದ್ಯಾರ್ಥಿಗಳಿಂದ ಜನಿವಾರ ತೆಗೆಸಿದ ಕ್ರಮ ಖಂಡಿಸಿ ತಾಲೂಕು ಬ್ರಾಹ್ಮಣ ಸಂಘ, ಬ್ರಾಹ್ಮಣ ಯುವ ವೇದಿಕೆ ವತಿಯಿಂದ ಪ್ರತಿಭಟನೆ, ತಹಶೀಲ್ದಾರ್ಗೆ ಮನವಿ ಸಲ್ಲಿಕೆ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, 70 ಕೋಟಿ ರು ವೆಚ್ಚದಲ್ಲಿ ತೋಟಿ ಏತ ನೀರಾವರಿ ಯೋಜನೆಯ ಕಾಮಗಾರಿ ಪೂರ್ಣಗೊಳಿಸಿ ಮುಂದಿನ ಹಂಗಾಮಿನಲ್ಲಿ ಕೆರೆಗಳಿಗೆ ನೀರು ತುಂಬಿಸಲಾಗುವುದು ಎಂದು ಹೇಳಿದರು. ಪಟ್ಟಣದ ಅಮಾನಿ ಕೆರೆಯಿಂದ ಮಟನವಿಲೆ, ಬೆಳಗಿಹಳ್ಳಿ, ಅಕ್ಕನಹಳ್ಳಿ ಕೂಡುಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ 25 ಕೆರೆಗಳಿಗೆ ನೀರು ತುಂಬಿಸಲಾಗುವುದು. 42 ಕಿಲೋಮೀಟರ್ ವಿತರಣಾ ನಾಲೆಯ ಪೈಕಿ ಈಗಾಗಲೇ 21 ಕಿಲೋಮೀಟರ್ ಪೂರ್ಣಗೊಂಡಿದೆ, 11 ಕಿಲೋಮೀಟರ್ ಬಾಕಿ ಇದೆ. ಇನ್ನು 30 ದಿನಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸಲಾಗುವುದು. ಭೂ ಸ್ವಾಧೀನಪಡಿಸಿಕೊಂಡಿರುವ ರೈತರಿಗೆ 20 ಕೋಟಿ ರು ಪರಿಹಾರ ನೀಡಬೇಕಿದೆ. ಈ ಪ್ರಕ್ರಿಯೆಗೆ 60 ದಿನ ತಗುಲಲಿದೆ. ಪಟ್ಟಣದ ಅಮಾನಿಕೆರೆ ಬಳಿ ಪಂಪ್ ಹೌಸ್ ನಿರ್ಮಿಸಲಾಗಿದೆ. ಮೋಟಾರ್ ಮತ್ತು ಟಿಸಿ ಅಳವಡಿಸಲಾಗಿದೆ. ತೋಟಿ ಯೋಜನೆಯಿಂದ 44 ಕ್ಯೂಸೆಕ್ಸ್ ನೀರು ಲಭ್ಯವಿದೆ ಎಂದರು. ನವಿಲೆ, ಬಾಗೂರು, ಹಿರಿಸವೆ ಹಾಗೂ ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆಗಳ ಬಲವರ್ಧನೆಗೆ ಅಂದಾಜು 100 ಕೋಟಿ ರು ಬಿಡುಗಡೆ ಮಾಡುವಂತೆ ನಬಾರ್ಡ್ಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಎಡ ಮತ್ತು ಬಲ ಕಾಲುವೆಗಳ ಲೈನಿಂಗ್ ಉತ್ತಮಪಡಿಸುವುದರ ಜೊತೆಗೆ ಬಲವರ್ಧನೆ ಮಾಡಲಾಗುವುದು. ಇದರಿಂದ ಕಾಲುವೆಗಳಲ್ಲಿ ನೀರು ಸರಾಗವಾಗಿ ಹರಿಯಲಿದೆ. ರಾಜ್ಯಸಭಾ ಸದಸ್ಯ ಎಚ್.ಡಿ. ದೇವೇಗೌಡರು, ಕೈಗಾರಿಕಾ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಹಾಗೂ ರೈಲ್ವೆ ಖಾತೆ ಸಚಿವ ವಿ. ಸೋಮಣ್ಣ ಅವರ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್, ಇಂಜಿನಿಯರ್ ಮಂಜು, ಗುತ್ತಿಗೆದಾರರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
19/1 SLO submit ಆಗಿ 19/1 ನೋಟಿಫಿಕೇಶನ್ ಆಗ್ತದೆ. ಅದು 60 ದಿವಸಗಳ ಕಾಲ ಬೇಕಾಗ್ತದೆ. 60 ದಿವಸಗಳು ಆದ ತಕ್ಷಣವೇ ಅವಾರ್ಡ್ ಆಗ್ತದೆ.
ಈಗ 16.5 ಕಿಲೋಮೀಟ್ರ್ ಏನಿದೆ ರೈಸಿಂಗ್ ಮೇನ್ ಅಂದಾಜು, ಅದಕ್ಕೆ 20 ಕೋಟಿ ರೂಪಾಯಿ ರೈತರಿಗೆ ಕಾಂಪನ್ಸೇಷನ್ ಬಿಡುಗಡೆ ಆಗಬೇಕಾಗ್ತದೆ. ಇವತ್ತು ಬಹುಶಃ 15.2 ಸುಮಾರು ಆ ಭಾಗದ ಎಲ್ಲ ರೈತರುಗಳು ಬಿಟ್ಟುಕೊಟ್ಟಿದ್ದಾರೆ. ಅರುಳಾಪುರದಲ್ಲಿ ಒಂದು 18 ಜನರ ಹತ್ರ ಅದು ಪೈಪ್ಲೈನ್ ಪಾಸ್ ಆಗಬೇಕಾಗಿದೆ. ಅವರನ್ನು ಕೂಡ 2-3 ದಿವಸದಲ್ಲಿ ಒಂದು ಮನವೊಲಿಸಿ ನಿಮಗೆ ಕಾಂಪನ್ಸೇಷನ್ ಕೊಡಿಸ್ತೀವಿ ಅಂತಲೂ ಕೂಡ ಅವ್ರನ್ನ ನಾವು ರಿಕ್ವೆಸ್ಟ್ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಮಾಡ್ತೀವಿ. ಇವತ್ತು ಎಲೆಕ್ಟ್ರಿಕಲ್ ವರ್ಕ್ ಅಂದರೆ ಇನ್ನು ಅಂದಾಜು ಈ ಕಾಂಪನ್ಸೇಷನ್ದು 20 ಕೋಟಿ ಹೊರತುಪಡಿಸಿ 50 ಕೋಟಿ ಟೋಟಲ್ ವರ್ಕ್ನಲ್ಲಿ 45 ಕೋಟಿ ವರ್ಕು ಕಂಪ್ಲೀಟ್ ಆಗಿದೆ. ಇನ್ನು 5 ಕೋಟಿ ರೂಪಾಯಿ ವರ್ಕು ಬಾಕಿ ಇದೆ. ಈಗ ಪಂಪ್ ಹೌಸ್ ಆಗಿದೆ, ಮೋಟ್ರುಗಳೆಲ್ಲ ಎರೆಕ್ಷನ್ ಆಗಿದೆ, ಪ್ಯಾನಲ್ ಬೋರ್ಡು ಮತ್ತು ಅಲ್ಲಿಗೆ ವಿದ್ಯುತ್ ಸಂಪರ್ಕದ ಲೈನ್ ಕಂಪ್ಲೀಟ್ ಆಗಬೇಕಾಗಿದೆ. ಅದಕ್ಕೋಸ್ಕರ ಇವತ್ತು ಅದಕ್ಕೆ ಓನರು ಓಷನ್ ಕಂಪ್ನಿಯವರು ಇನಾಯತ್ ಅಂತ ಅವರು ದೂರವಾಣಿ ಮೂಲಕ ಕೂಡ ಸಂಪರ್ಕ ಮಾಡಿ ಸೀರಿಯಸ್ ಆಗಿ ಹೇಳಿದ್ದೀವಿ. ಅದರ ಮೇಲೆ ಇನ್ನೊಬ್ರು ಜಬ್ಬರ್ ಅಂತ ಒಂದು ಸೂಪರ್ವೈಸಿಂಗ್ ನೋಡ್ತಾರೆ, ಇಂಜಿನಿಯರ್ ಮಂಜು ಅವರು ಕೂಡ ಇಲ್ಲಿ ಈ ಸಂದರ್ಭದಲ್ಲಿದ್ದಾರೆ. ಇನ್ನು 15 ದಿವಸದಲ್ಲಿ ಆ ಸಬ್ ಕಾಂಟ್ರಾಕ್ಟ್ರು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರಿಗೆ ಹಣ ಪಾವತಿ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಒಟ್ಟು ನಮಗೆ ಪೂರ್ಣ ಆಗಬೇಕು, ಈ ಜರೂರಾಗಿ ಆಗಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಜನರಿಗೆ ಮಾಹಿತಿ ತಿಳಿಬೇಕು, ಆ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿನಲ್ಲಿ ನಿಮ್ಮನ್ನೆಲ್ಲರೂ ಕೂಡ ವಿಶೇಷವಾಗಿ ಆಹ್ವಾನಿಸಿದ್ದೇವೆ. ನಮ್ಮೆಲ್ಲರ ಉದ್ದೇಶ ಬರುವ ಹಂಗಾಮಿನಲ್ಲಿ ಈ ತೋಟಿ ಲಿಫ್ಟ್ ಇರಿಗೇಷನ್ನು ಕಾರ್ಯಾರಂಭ ಮಾಡಿಸ್ಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಇವೆಲ್ಲ ಸಿದ್ಧತೆಗಳನ್ನು ಒಂದು ವಾರ್ ಫುಟಿಂಗಲ್ಲಿ ಕೂಡ ನಾವು ಮಾಡಿಸ್ತಾ ಇದ್ದೀವಿ. ಇದು
ತಾಲೂಕು ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಬುಧವಾರದಂದು ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಮುಖಂಡ ಬಿಎನ್ ಮಂಜುನಾಥ್ ಮತ್ತು ಉಪಾಧ್ಯಕ್ಷರಾಗಿ ಎಂಆರ್ ಮಂಜುನಾಥ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ತಾಲೂಕಿನ ಭೂ ಅಭಿವೃದ್ಧಿ ಬ್ಯಾಂಕಿನ ಸಹಕಾರ ಸಂಘಕ್ಕೆ 14 ನಿರ್ದೇಶಕರುಗಳು ಮುಂದಿನ 5 ವರ್ಷಗಳ ಅವಧಿಗೆ ನೂತನವಾಗಿ ಚುನಾಯಿತರಾಗಿದ್ದು, ಇದೀಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆ ಸಂಬಂಧ ಸಹಕಾರ ಇಲಾಖೆ ಬುಧವಾರದಂದು ಚುನಾವಣೆಯನ್ನ ನಿಗದಿಗೊಳಿಸಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಹಿರಿಸಾವೆ ಹೋಬಳಿಯ ಬೋರೇಗೌಡನ ಕೊಪ್ಪಲು ಗ್ರಾಮದ ನಿರ್ದೇಶಕ ಬಿಎನ್ ಮಂಜುನಾಥ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಬಾಗೂರು ಹೋಬಳಿ ಮರವನಹಳ್ಳಿ ಗ್ರಾಮದ ಎಂಆರ್ ಮಂಜುನಾಥ್ ನಾಮಪತ್ರ ಸಲ್ಲಿಸಿದರು. ಇವರಿಬ್ಬರನ್ನ ಹೊರತುಪಡಿಸಿ ಬೇರ್ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಇವರ ಆಯ್ಕೆಯನ್ನು ಚುನಾವಣಾಧಿಕಾರಿಯಾಗಿದ್ದ ಸಹಕಾರ ಇಲಾಖೆ ಅಧಿಕಾರಿ ಎಆರ್ ಬಾಲಚಂದ್ರ ಘೋಷಿಸಿದರು. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ನಿಕಟಪೂರ್ವ ಅಧ್ಯಕ್ಷ ಎಂ ಶಂಕರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಿಆರ್ ಮೂರ್ತಿ, ಗ್ಯಾರಂಟಿ ಸಮಿತಿ ತಾಲೂಕು ಅಧ್ಯಕ್ಷ ಪ್ರಕಾಶ್ ಗೌಡ, ಕೆಡಿಪಿ ಸದಸ್ಯ ಯೋಗೀಶ್ ಮತ್ತು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ MK Manjegowda, Naganahalli Manjegowda ಸೇರಿ ಕಾಂಗ್ರೆಸ್ ಪಕ್ಷದ ನೂರಾರು ಮುಖಂಡರು, ಕಾರ್ಯಕರ್ತರು, ಅವರ ಅಭಿಮಾನಿಗಳು, ಸ್ನೇಹಿತರು ಶಾಲು ಮತ್ತು ಹೂವಿನ ಹಾರ ಹಾಕಿ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಬಿಎನ್ ಮಂಜುನಾಥ್, ನನ್ನ ಆಯ್ಕೆಗೆ ಸಹಕರಿಸಿದ ಎಲ್ಲ ನಿರ್ದೇಶಕರುಗಳು ಮತ್ತು ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಎ ಗೋಪಾಲಸ್ವಾಮಿ ಹಾಗೂ ನಮ್ಮ ಪಿಎಲ್ಡಿ ಬ್ಯಾಂಕಿನ ಎಲ್ಲ ಮಾಜಿ ಅಧ್ಯಕ್ಷರುಗಳು, ನಿರ್ದೇಶಕರುಗಳು ಸೇರಿದಂತೆ ಪಕ್ಷಾತೀತವಾಗಿ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದ ಅವರು, ಸ್ವತಂತ್ರ ಪೂರ್ವದಲ್ಲಿ ಆರಂಭವಾದ ಬ್ಯಾಂಕಿನಲ್ಲಿ 20,000ಕ್ಕೂ ಹೆಚ್ಚು ಸದಸ್ಯ ರೈತರಿದ್ದು ಸುಮಾರು 6 ಕೋಟಿಯಷ್ಟು ಸಾಲ ನೀಡಲಾಗಿದೆ. ಕಳೆದ ವರ್ಷ 25% ಸಾಲ ವಸೂಲಾತಿಯಾಗಿದ್ದು, ಸ್ವಂತ ಬಂಡವಾಳ 1.5 ಕೋಟಿ ಇದ್ದು ಇದನ್ನು ರೈತರಿಗೆ ಸಾಲ ನೀಡಲಾಗಿದೆ. ಕಳೆದ ಸಾಲಿನಲ್ಲಿ 4 ಕೋಟಿ ರು ನಷ್ಟ ಹಣ ಸುಸ್ತಿಯಾಗಿದ್ದು, ಇದೀಗ ನಮ್ಮ ಅವಧಿಯಲ್ಲಿ ಸುಸ್ತಿಯಾಗಿರುವ ಸಾಲವನ್ನ ಮರುಪಾವತಿಗೆ ಕ್ರಮ ಕೈಗೊಳ್ಳಲಾಗುವುದು. ಇದರೊಂದಿಗೆ ಇನ್ನೂ ಹೆಚ್ಚು ಸಾಲವನ್ನ ರೈತರಿಗೆ ನೀಡಲು ಬದ್ಧನಾಗಿದ್ದು, ಇದಕ್ಕಾಗಿ ರೈತರು ಪಡೆದ ಸಾಲವನ್ನ ನಿಯಮಿತ ಕಾಲಾವಧಿಯೊಳಗೆ ಮರುಪಾವತಿಗೆ ಮುಂದಾಗಬೇಕು ಎಂದರು. ಈ ವೇಳೆ ಬ್ಯಾಂಕ್ನ ನೂತನ ನಿರ್ದೇಶಕರುಗಳಾದ AB Nanjundegowda, M Shankar, N T Bommegowda, Nanjundegowda Gullahalli, KT Natesh, KR Babu, SK Raghavendra, MA Kumaraswamy, Bharathi Pandu, Kanyakumari Balanna, Madhukumar, B Keshava ಸೇರಿ ಬ್ಯಾಂಕಿನ ವ್ಯವಸ್ಥಾಪಕ ಜಗದೀಶ್, ಕಾರ್ಯದರ್ಶಿ ಎಂಎಸ್ ಧರ್ಮ ಹಾಗೂ ಬ್ಯಾಂಕಿನ ಸಿಬ್ಬಂದಿಗಳು ಇದ್ದರು.
ಕೈ ತೆಗೋಣ, ಕೈ ತೆಗೋಣ, ಕೈ ತೆಗೋಣ, ನೀ ಕೈ ತೆಗಿಯ. ಆಯ್ತು, ಹೋಗಿ, ಆಯ್ತು, ಹೋಗಿ ಹೋಗಿ. ಹಂಗೆ ಇರ್ತಾನೆ, ಹಂಗೆ ಇರ್ಲಿ, ಹಂಗೆ ಹಾಕ.
ತಾಲೂಕಿನ ಎಲ್ಲ ನಮ್ಮ ನಾಯಕರುಗಳು, ಗೋಪಾಲಸ್ವಾಮಿಯವರು, ಶ್ರೇಯಸ್ ಅವರು, ಎಲ್ಲ ನಮ್ಮ ನಾಯಕರುಗಳು ಸೇರಿ ನಮ್ಮ ಇವತ್ತು ಅಧ್ಯಕ್ಷರಾಗಿ ಮಾಡಿದ್ದಾರೆ. ನಮ್ಮ ತಾಲೂಕಿನ ಎಲ್ಲ ಜನತೆಗೆ, ಎಲ್ಲ ನಮ್ಮ ಮತದಾರರಿಗೆ ಅಭಿನಂದನೆ ಸಲ್ತಾ ನನಗೆ ಈ ಒಂದು ಹುದ್ದೆನ ಕೊಟ್ಟರೆ. ಈ ಹುದ್ದೆನ ಉತ್ತಮ ರೀತಿ ನಾವು ಕಳೆದ ಬಾರಿನೂ ಇಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ದೀವಿ. ನಾವು ಬಂದ ಮೇಲೆ ಮುಂಚೆ ತುಂಬ ಬ್ಯಾಂಕು ಇದರಲ್ಲಿತ್ತು, ನಷ್ಟದಲ್ಲಿತ್ತು. ನಾವು ಬಂದ ಮೇಲೆಲ್ಲ ಅಭಿವೃದ್ಧಿ ಬಂತು. ಈಗ ಬ್ಯಾಂಕ್ ಟು ಬ್ಯಾಂಕು ನಮ್ಮ ಜಿಲ್ಲೆನಲ್ಲಿ ಎರಡೇ ಬ್ಯಾಂಕ್ ಇರೋದು, ಒಂದು ಬೇಲೂರು ಒಂದು, ನಮ್ಮದು ಚನ್ನಪಟ್ಟಣ ಒಂದು, ಎರಡು ಬ್ಯಾಂಕ್ ಇದ್ದಾವೆ. ಬ್ಯಾಂಕು ಬ್ಯಾಂಕು ಕ್ಲಿಯರ್ ಆಗಿ ಮತ್ತು ಸಾಲ ಕೊಡೋಕ್ಕೆ ಒಂದು ಅರ್ಹತೆ ಇರೋಂಥ ಬ್ಯಾಂಕ್ಗಳು ಎರಡೇ ಬ್ಯಾಂಕ್ ಇರೋದು. ಮುಂದೆ ಬ್ಯಾಂಕಿನ ಸಾಲಗಳನ್ನ ಉತ್ತಮ ರೀತಿ ವಸೂಲಿ ಮಾಡಿ ಬ್ಯಾಂಕಿನ ಅಭಿವೃದ್ಧಿ ಮಾಡಿ ರೈತರಿಗೆ ಸಕಾಲಕ್ಕೆ ಸಾಲ ಕೊಡೋಕ್ಕೆ ಸಾಲ ತಗೊಂಡವರು ಕಟ್ಟಿ ಉತ್ತಮ ರೀತಿ ನಡೆಸ್ಕೊಂಡು ಹೋಗೋಕ್ಕೆ ನಮ್ಮೆಲ್ಲ ಏನು ಗೌರವಾನ್ವಿತ ಸದಸ್ಯರು, ನಿರ್ದೇಶಕರು ಮತ್ತು ನಿರ್ದೇಶಕರು ಸಹಕಾರ ಕೊಟ್ಟು ಮುಂಚೆ ಯಾವ ಥರ ನಡೆಸ್ಕೊಂಡು ಹೋಗ್ತಾ ಇದ್ದ ಬ್ಯಾಂಕ್ನ ಅದೇ ರೀತಿ ನಡೆಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಎಲ್ಲ ನಿರ್ದೇಶಕರಿಗೆ ಮತ್ತು ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರುಗಳಿಗೆ ಮತ್ತು ಎಲ್ಲ ನಮ್ಮ ತಾಲೂಕಿನ ಜನತೆಗೆ ಮನವಿ ಮಾಡುತ್ತಾ, ನಮ್ಮ ಎಲ್ಲ ತಾಲೂಕಿನ ಜನತೆಗೆ ಮತ್ತು ನಮ್ಮ ನಿರ್ದೇಶಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಇದು ಮಾಡ್ತೀನಿ. ಕೃಷಿ ಬ್ಯಾಂಕಿನ ಎಲ್ಲ ನಿರ್ದೇಶಕರು ಮತ್ತು ನಿರ್ದೇಶಕರುಗಳಿಗೆ ವಂದಿಸ್ತಾ, ತಾಲೂಕಿನ ಎಲ್ಲ ನಮ್ಮ ಬ್ಯಾಂಕಿನ ಷೇರುದಾರರಿಗೆ ವಂದಿಸ್ತಾ, ಈ ದಿವಸ ನಮ್ಮ 2000 ಈ ಒಂದು 5 ವರ್ಷದ ಅವಧಿಗೆ ಸದಸ್ಯರು ಮಾಡಿದ್ದಾರೆ. ಆ ಸದಸ್ಯರು ಮಾಡಿರೋ ಒಂದು ಈ ಮೊದಲನೇ ಅವಧಿಗೆ ನಮ್ಮನ್ನು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ.
ಸ್ಪೀಚ್.
ಈ ಬ್ಯಾಂಕು 1937 ಸ್ವತಂತ್ರ ಬರೋದಕ್ಕಿಂತ ಮುಂಚೆನೇ ಓಪನ್ ಆಗಿದೆ, ಪ್ರಾರಂಭ ಆಗಿತ್ತು. ಈ ಬ್ಯಾಂಕಿನ ಒಟ್ಟು ಸದಸ್ಯರು 23,250 ಜನ. ಈ ಬ್ಯಾಂಕಿನಲ್ಲಿ ಒಟ್ಟು ಈಗ ವಸೂಲಾತಿ ಪರ್ಸೆಂಟು ಈ ವರ್ಷದಲ್ಲಿ 25% ವಸೂಲಾತಿ ಆಗಿದೆ. ಈಗ ಹೋದ ವರ್ಷದ್ದು ಈ ವರ್ಷದ್ದು ಇನ್ನೂ ನಾವು ಆಡಿಟ್ ಮಾಡಿ ಇದು ಮಾಡಿಲ್ಲ, ಎಷ್ಟು ಪರ್ಸೆಂಟೇಜ್ ಆಗಿದೆ ಏನಾಗಿದೆ ಅಂತ ಆಡಿಟ್ ಮಾಡಿಲ್ಲ. ಈಗ ನಮ್ಮ ಓನ್ ಬಂಡವಾಳ 1.5 ಕೋಟಿ ಇದೆ, ಅದನ್ನ ಸಾಲ ರೂಪದಲ್ಲಿ ಕೊಟ್ಟಿದ್ದೀವಿ. ಮತ್ತು ಸ್ವಂತ 25,000ನ 25 ಲಕ್ಷಗಳನ್ನ ಈ ರೈತರುಗಳ ಮೇಲೆ ಸಾಲ ಕೊಟ್ಟಿದೆ ಈ ಬ್ಯಾಂಕಿನ ಹಣನ. ಆ 25 ಲಕ್ಷ ವಾಪಸಾತಿ ಆಗಿರುವುದಿಲ್ಲ. ಈ ವರ್ಷದ್ದು ಮತ್ತು ಲಾಸ್ಟ್ ಇಯರ್ದು ಎಲ್ಲ ಸೇರಿ 4 ಕೋಟಿ 68 ಲಕ್ಷ ಇನ್ನೂ ಬ್ಯಾಲೆನ್ಸ್ ಬರೋ ಅಂಥದ್ದು ಸುಸ್ತಿ ಆಗಿರೋ ಜನ ಇದ್ದಾರೆ. ಈ ಮುಖಾಂತರ ಅವರಲ್ಲಿ ನಾನು ಹೊಸದಾಗಿ ಅಧ್ಯಕ್ಷ ಆಗಿರೋದ್ರಿಂದ ಈ ಮುಖಾಂತರ ನಮ್ಮ ತಾಲೂಕಿನ ಎಲ್ಲ ರೈತರು ಬಾಂಧವರಲ್ಲಿ ಒಂದು ಕೋರಿಕೆ ಮಾಡೋದೇನೆಂದರೆ, ನಿಮ್ಮ ಸಾಲಗಳನ್ನು ಕಟ್ಟಿ ಬೇರೆಯವ್ರಿಗೂ ಅನುಕೂಲ ಆಗಂಗೆ ಮುಂದಕ್ಕೆ ತಾಳಂಗೆ ಅವ್ರಿಗೆ ರೈತರಿಗೆ ಇನ್ನೂ ಹೆಚ್ಚಿನ ರೈತರಿಗೆ ಅನುಕೂಲ ಆಗೋ ರೀತಿ ಈ ಸಾಲನ ಮರುಪಾವತಿ ಮಾಡಬೇಕಾಗಿ ವಿನಂತಿಸ್ಕೊಳ್ತೀನಿ. ಈಗ ಹೊಸದಾಗಿ ನಮ್ಮ ಸರ್ಕಾರ ಏನು ಸಿದ್ದರಾಮಯ್ಯನವರು, DK Shivakumar ಅವರ ಸರ್ಕಾರ ಈ ಬ್ಯಾಂಕಿನ ಸಾಲನೂ ಸಹ ಸೊಸೈಟಿಲಿ ಏನು ಸರಿಯಾದ ಸಮಯಕ್ಕೆ ಕಟ್ಟಿದರೆ ಬಡ್ಡಿ ರಹಿತವಾದಂಥ ಏನು ಸಾಲ ಕೊಡ್ತಾರೆ ಆ ರೀತಿ ಸಾಲ.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ನೀವು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವವರೇ, ವಸತಿ ರಹಿತರೇ, ನಿವೇಶನ ರಹಿತರೇ? ಹಾಗಾದರೆ ಸ್ವಯಂ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ. ಮನೆ ಪಡೆಯಲು ನಿಮಗಿದೀಗ ಸುವರ್ಣಾವಕಾಶ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗ್ರಾಮೀಣ ಪ್ರದೇಶದಲ್ಲಿ ಇರುವ ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ. ಸರ್ವರಿಗೂ ಸೂರು ಒದಗಿಸಬೇಕೆಂಬ ಸದುದ್ದೇಶ ಹೊಂದಿರುವ ಈ ಸಮೀಕ್ಷೆಯಲ್ಲಿ ವಸತಿ ರಹಿತರು ಹಾಗೂ ನಿವೇಶನ ರಹಿತರು ನೇರವಾಗಿ ಪಾಲ್ಗೊಳ್ಳಬಹುದಾಗಿದೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಬಿಪಿಎಲ್ ಫಲಾನುಭವಿಗಳು ವಸತಿ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ.
ಇಂಜಿನಿಯರಿಂಗ್ ಪ್ರವೇಶಾತಿಗಾಗಿ ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಯ ವೇಳೆ ವಿದ್ಯಾರ್ಥಿಗಳಿಂದ ಜನಿವಾರ ತೆಗೆಸಿದ ಕ್ರಮವನ್ನು ಖಂಡಿಸಿ ಚನ್ನರಾಯಪಟ್ಟಣದಲ್ಲಿ ತಾಲೂಕು ಬ್ರಾಹ್ಮಣ ಯುವ ವೇದಿಕೆ ವತಿಯಿಂದ ಪಟ್ಟಣದ ಕೃಷ್ಣರಾಜ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಕಾಲ್ನಡಿಗೆಯ ಮೂಲಕ ತಹಶೀಲ್ದಾರ್ ಕಚೇರಿಗೆ ತೆರಳಿ ತಹಶೀಲ್ದಾರ್ VS Naveen Kumar ಅವರಿಗೆ ಮನವಿ ಸಲ್ಲಿಸಿದರು. ಶಿವಮೊಗ್ಗ ನಗರದಲ್ಲಿ ಸಿಇಟಿ ಪರೀಕ್ಷೆ ಪ್ರವೇಶ ಸಂದರ್ಭದಲ್ಲಿ ವಿದ್ಯಾರ್ಥಿಗೆ ಜನಿವಾರ ತೆಗೆಸಿರುವ ವಿಚಾರ ಮತ್ತು ಬೀದರ್ ಜಿಲ್ಲೆಯಲ್ಲೂ ಕೂಡ ವಿದ್ಯಾರ್ಥಿಗೆ ಜನಿವಾರ ತೆಗೆದು ಬರಬೇಕೆಂದು ತಾಕೀತು ಮಾಡಿದ್ದು, ಇದರಿಂದ ಬ್ರಾಹ್ಮಣ ಸಮುದಾಯದ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಬಂದಿದ್ದು, ರಾಜ್ಯ ಸರ್ಕಾರದ ಅಧಿಕಾರಿಗಳ ನಡೆ ಖಂಡಿಸಿ ತಪ್ಪಿತಸ್ಥರನ್ನ ಕೆಲಸದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ವಿಪ್ರ ಸಮುದಾಯದವರು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಬ್ರಾಹ್ಮಣ ಸಂಘದ ಕಾರ್ಯದರ್ಶಿ AS Venkataramana ಮಾತನಾಡಿ, ಜನಿವಾರ ಎನ್ನುವುದು ಬ್ರಾಹ್ಮಣರ ಆಸ್ಮಿತೆ. ಬ್ರಾಹ್ಮಣರ ಕುಟುಂಬದ ಪ್ರತಿಯೊಬ್ಬ ಗಂಡು ಮಗುವಿಗೆ 8 ವರ್ಷದಲ್ಲೇ ಬ್ರಹ್ಮೋಪದೇಶ ಮಾಡಿ ಗುರು ಹಿರಿಯರು ಸಮಾಜವನ್ನ ರಕ್ಷಿಸಿ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗುವಂತೆ ಗಾಯತ್ರಿ ಮಂತ್ರದ ಮೂಲಕ ಉಪದೇಶ ಮಾಡಿರುತ್ತಾರೆ. ಭಾರತದ ಪ್ರತಿಯೊಂದು ಜಾತಿ ಜನಾಂಗದ ಆಚರಣೆ ಸ್ವಾತಂತ್ರ್ಯತೆಗೆ ಸಮಾನ ಹಕ್ಕಿದೆ. ಆದರೆ ಶಿವಮೊಗ್ಗ, ಬೀದರ್ ಇಂಜಿನಿಯರಿಂಗ್ ಪರೀಕ್ಷೆಯಲ್ಲಿ ಜನಿವಾರ ಧರಿಸಿ ಬಂದ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ನೀಡಿದ ಕಿರುಕುಳ ಜನಿವಾರ ಕಸಿದಿರುವ ಇಡೀ ಬ್ರಾಹ್ಮಣ ಜನಾಂಗದ ಆಚರಣೆ ನಂಬಿಕೆ ಘನತೆಗೆ ಧಕ್ಕೆ ಬಂದಿದ್ದು ಅಪಮಾನವಾಗಿದೆ. ಸಮಾಜದಲ್ಲಿ ಅರ್ಚಕ, ಪೌರೋಹಿತ್ಯ, ಅಡುಗೆ ವೃತ್ತಿ ಮೇಲೆ ಅವಲಂಬಿತವಾಗಿರುವ ಬ್ರಾಹ್ಮಣರಿಗೆ ಮನೆಯಿಂದ ಹೊರಬಂದರೆ ಇನ್ನೇನಾದರೂ ತೊಂದರೆ ಕಾದಿದೆಯೇ ಎನ್ನುವ ಭಯ ಕಾಡುತ್ತಿದೆ. ಹಾಗಾಗಿ ರಾಜ್ಯ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು. ಕರ್ನಾಟಕ ಶಿಕ್ಷಣ ಇಲಾಖೆ ಈ ಕೂಡಲೇ ಕಾರಣರಾದ ಸರ್ಕಾರಿ ಅಧಿಕಾರಿಗಳನ್ನ ಬಂಧಿಸಿ ಕ್ರಮ ಕೈಗೊಂಡು ಕೆಲಸದಿಂದ ವಜಾಗೊಳಿಸಬೇಕಿದೆ. ಸಮಾಜದಲ್ಲಿ ಶಾಂತಿ ಕದಡುವ ದುಷ್ಕೃತ್ಯಕ್ಕೆ ಕಾರಣರಾಗುವ ಕಿಡಿಗೇಡಿಗಳಿಗೆ ಇದೊಂದು ಎಚ್ಚರಿಕೆಯ ಪಾಠವಾಗಬೇಕಿದೆ ಎಂದರು. ರಾಜ್ಯ ಸರ್ಕಾರ ಒಂದು ವೇಳೆ ನಿರ್ಲಕ್ಷಿಸಿದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಶ್ರೀ ಕಾಂತರಾಜು ಆಯೋಗದಡಿ ಜಾತಿ ಗಣತಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿ ಸಂಪುಟ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದು, ಈ ಬಗ್ಗೆ ಸಂಪುಟ ಸಭೆಯ ಸದಸ್ಯರುಗಳು ಗಣತಿಯ ಕಾರ್ಯ ಸುಸೂತ್ರವಾಗಿ ಹಾಗೂ ಕ್ರಮಬದ್ಧವಾಗಿ ನಡೆದಿಲ್ಲದಿರುವ ಬಗ್ಗೆ ಭಿನ್ನಾಭಿಪ್ರಾಯ ವ್ಯಕ್ತವಾಗಿದ್ದು, ಇತ್ಯರ್ಥವಾಗದೆ ಸಭೆ ಮುಂದೂಡಲಾಗಿದೆ. ಈ ಗಣತಿ ಕಾರ್ಯವು ಕ್ರಮಬದ್ಧವಾಗಿ ನಡೆದಿಲ್ಲದಿರುವ ಬಗ್ಗೆ ಸಾರ್ವಜನಿಕವಾಗಿ ಮಾಧ್ಯಮಗಳ ಮೂಲಕ ಪ್ರಕಟವಾಗಿರುತ್ತದೆ. ಆದ್ದರಿಂದ ಈ ವರದಿಯನ್ನು ಸಹ ನಮ್ಮ ಸಮಾಜವು ಸರಾಗವಾಗಿ ತಿರಸ್ಕರಿಸಿ ಇದನ್ನ ಜಾರಿಗೊಳಿಸದೆ ಕ್ರಮಬದ್ಧವಾಗಿ ಹಾಗೂ ವೈಜ್ಞಾನಿಕವಾಗಿ ಗಣತಿ ಮಾಡಿಸುವಂತೆ ಆಗ್ರಹಿಸಿದರು. ತಾಲೂಕು ಬ್ರಾಹ್ಮಣ ಸಂಘದ ಉಪಾಧ್ಯಕ್ಷ ರಾಮಚಂದ್ರ, ಪುರಸಭಾ ಮಾಜಿ ಅಧ್ಯಕ್ಷೆ ಬನಶಂಕರಿ ರಘು, ಮಹಿಳಾ ಸಂಘದ ಅಧ್ಯಕ್ಷೆ ಸಂಧ್ಯಾ ಶಾಸ್ತ್ರಿ, ಲಕ್ಷ್ಮೀ ಸುಬ್ರಹ್ಮಣ್ಯ, ವಿಶ್ವನಾಥ್, GR Mohan, CT Kumaraswamy, Srinivas, Manju Hebbar, Iriyanna, Datta Upadhyaya, Manju, Isha, Venkatesh, Raghushastri ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಈ ಕಾರಣದಿಂದಾಗಿ ನೊಂದ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಹಾಗೂ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡುವಂತೆ ಆಗ್ರಹಿಸುತ್ತಿದ್ದೇವೆ. ಇದಲ್ಲದೆ ಶ್ರೀ ಕಾಂತರಾಜು ಆಯೋಗ ಇವರು ಜಾತಿ ಗಣತಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿ ಸಂಪುಟ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದು, ಈ ಬಗ್ಗೆ ಸಂಪುಟ ಸಭೆಯ ಸದಸ್ಯರುಗಳು ಗಣತಿಯ ಕಾರ್ಯ ಸುಸೂತ್ರವಾಗಿ ಹಾಗೂ ಕ್ರಮಬದ್ಧವಾಗಿ ನಡೆದಿಲ್ಲದಿರುವ ಬಗ್ಗೆ ಭಿನ್ನಾಭಿಪ್ರಾಯ ವ್ಯಕ್ತವಾಗಿದ್ದು, ಇತ್ಯರ್ಥವಾಗದೆ ಸಭೆ ಮುಂದೂಡಲಾಗಿದೆ. ಈ ಗಣತಿ ಕಾರ್ಯವು ಕ್ರಮಬದ್ಧವಾಗಿ ನಡೆದಿಲ್ಲದಿರುವ ಬಗ್ಗೆ ಸಾರ್ವಜನಿಕವಾಗಿ ಮಾಧ್ಯಮಗಳ ಮೂಲಕ ಪ್ರಕಟವಾಗಿರುತ್ತದೆ. ಆದ್ದರಿಂದ ಈ ವರದಿಯನ್ನು ಸಹ ನಮ್ಮ ಸಮಾಜವು ಸಾರಾಸಗಟಾಗಿ ತಿರಸ್ಕರಿಸಿ ಇದನ್ನು ಜಾರಿಗೊಳಿಸದೆ ಕ್ರಮಬದ್ಧವಾಗಿ ಹಾಗೂ ವೈಜ್ಞಾನಿಕವಾಗಿ ಗಣತಿ ಮಾಡಿಸುವಂತೆ ಆಗ್ರಹಪೂರ್ವಕವಾಗಿ ಕೋರುತ್ತೇವೆ. ವಂದನೆಗಳೊಂದಿಗೆ ಬ್ರಾಹ್ಮಣ ಸಂಘ.
ಏನು ಬ್ರಾಹ್ಮಣ ಯುವ ವೇದಿಕೆಯವರು ಒಂದು ಬ್ರಾಹ್ಮಣ ಸಂಘದವರು ಇವತ್ತು ಅರ್ಜಿನ ಕೊಟ್ಟಿರ್ತಾರೆ. ಅಂದರೆ CET, ಕೆಲವು CET ಕೇಂದ್ರಗಳಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರವನ್ನು ತೆಗೆಸಿ ಪರೀಕ್ಷೆ ಬರ್ಸಿರುವುದು ಇದು ಎಲ್ಲರಿಗೂ ಕೂಡ ತೊಂದರೆ ಆಗಿರುತ್ತೆ ಅಂತ ಹೇಳಿರ್ತಾರೆ. ಈ ವಿಷಯವನ್ನು ನಾನು ಸರ್ಕಾರದ ಗಮನಕ್ಕೆ ಕಳಿಸೋದಕ್ಕೆ ಇವತ್ತೇ ನಾನು DC ಅವ್ರಿಗೆ ನಾನು ಲೆಟರ್ನ ಕಳಿಸ್ಕೊಡ್ತೀನಿ.
ಗುರುವಾರ 16ನೇ ತಾರೀಕು 17ನೇ ತಾರೀಕು CET ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷಾ ವ್ಯವಸ್ಥೆ ಮಾಡಿದೆ ಸರ್ಕಾರ. ಈ ಪರೀಕ್ಷಾ ಕೇಂದ್ರಗಳಿಗೆ ಕೆಲ ಅದರಂತೆ ಆದಂಥ ನಿಯಮಗಳಿರ್ತವೆ. ಆ ನಿಯಮದ ಪ್ರಕಾರ ನಮ್ಮ ವಿದ್ಯಾರ್ಥಿಗಳು ಆ ಸೂಚನಾ ಫಲಕದಲ್ಲಿ ಏನಿದೆ ಅದರಂತೆ ಎಲ್ಲ ಸಿದ್ಧರಾಗಿ ಪರೀಕ್ಷಾ ಕೇಂದ್ರಕ್ಕೆ ಹಾಜರಾಗಿದ್ದಾರೆ. ಅಂತಹ ಸಂದರ್ಭದಲ್ಲಿ ಪರೀಕ್ಷಾ ನಿಯೋಜಿತ ಅಧಿಕಾರಿಗಳು ಏನು ಸಂಬಂಧಪಟ್ಟವರಿದ್ದಾರೆ ಪರಿಶೀಲನೆ ಮಾಡಿದ್ದಾರೆ ವಿದ್ಯಾರ್ಥಿಗಳಿಗೆ. ಆ ಪರಿಶೀಲನೆ ಮಾಡಿದಾಗ ಈ ಜನಿವಾರನ ತೆಗಿಬೇಕು ಅಂತ ಹೇಳಿ ಆ ವಿದ್ಯಾರ್ಥಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ನಮ್ಮ ಸಮಾಜದಲ್ಲಿ ಯಜ್ಞೋಪವೀತ ಒಂದು ಧಾರ್ಮಿಕ ಸಂಕೇತ. ಅದು ಯಾವುದೇ ಕಾರಣಕ್ಕೂ ಅದನ್ನು ತೆಗೆಯುವಂತಿಲ್ಲ, ವಿಸರ್ಜನೆ ಮಾಡುವಂತಲ್ಲ. ಅದೇನಾದ್ರು ವಿಸರ್ಜನೆ ಮಾಡಬೇಕು ಅಂತಂದರೆ ಅದು ಮರಣಾನಂತರದಲ್ಲಿ ಮಾತ್ರ.
ಅದನ್ನು ವಿಸರ್ಜಿಸುವಂಥ ಕಾರ್ಯ ಆಗುತ್ತೆ. ಇದು ದಿಕ್ಕು ತೋಚದೆ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ಇದನ್ನು ತೆಗಿಯೋಕ್ಕಾಗಲ್ಲ ಅಂತೇಳಿ ತಿರಸ್ಕಾರ ಮಾಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಆದರೂ ಕೂಡ ಅಧಿಕಾರಿಗಳು ಉದ್ದಟತನದಿಂದ ಆ ಜನಿವಾರನ್ನು ಕಿತ್ತಾಕಿ ಕತ್ತರಿಸಿ ಕಸದ ಬುಟ್ಟಿಗೆ ಹಾಕಿದ್ದಾರೆ. ಇನ್ನೊಂದು ಕಡೆ ವಿದ್ಯಾರ್ಥಿಗೆ ಪ್ರವೇಶಾತಿನೇ ಕೊಟ್ಟಿಲ್ಲ. ನೀ ಜನಿವಾರ ತೆಗಿದೆ ಅಂದರೆ ಒಳಗೆ ಬಿಡಲ್ಲ ಅಂತೇಳಿ ಆ ಹುಡುಗ ತೆಗಿಯೋಕ್ಕೆ ಹೋಗಿಲ್ಲ. ಆ ಹುಡುಗನ ವಿದ್ಯಾರ್ಥಿನ ಒಳಕ್ಕೂ ಬಿಟ್ಟಿಲ್ಲ. ಆ ಹುಡುಗ ಪರೀಕ್ಷೆಯಿಂದ ತುಂಬ ವಂಚಿತನಾಗಿದ್ದಾನೆ. ಇದರಿಂದ ಪೋಷಕರಿಗೆ, ಮಕ್ಕಳಿಗೆ ಮತ್ತು ಸಮಾಜಕ್ಕೆ ತುಂಬ ಆಘಾತ ಆಗಿದೆ. ಇದು ಇದೇ ರೀತಿ ಮುಂದುವರೆದ್ರೆ ನಮ್ಮ ಸಮಾಜ ರಾಜ್ಯ ಮಟ್ಟದಲ್ಲಿ ದೊಡ್ಡ ಇದನ್ನು ಪ್ರತಿಭಟನಾ ಕಾರ್ಯನ ನಾವು ಇಟ್ಕೋಬೇಕಾಗತ್ತೆ ಅಂತೇಳಿ ಸರ್ಕಾರನ ಎಚ್ಚರಿಸೋಕ್ಕೋಸ್ಕರ, ಅದೇ ರೀತಿ ಈ ಕಾಂತರಾಜು ಆಯೋಗ ಜಾತಿ ಗಣತಿ ಏನು ಮಾಡಿ ಸಬ್ಮಿಟ್ ಮಾಡಿದೆ, ಇದು ಸರ್ಕಾರದಲ್ಲಿ ಸಬ್ಮಿಟ್ ಮಾಡಿ ಮುಖ್ಯಮಂತ್ರಿಗಳು ಮೊನ್ನೆ ಅದನ್ನು ಪ್ರಕಟ ಮಾಡಿದ್ದಾರೆ ಸಂಪುಟ ಸಭೆಯಲ್ಲಿ. ಅದು ಅವೈಜ್ಞಾನಿಕವಾಗಿದೆ ಹಾಗೂ ಜಾತಿ ಗಣತಿ ಕ್ರಮಬದ್ಧವಾಗಿ ನಡೆದಿಲ್ಲ ಅಂತೇಳಿ ಅಲ್ಲಿ ಸಂಪುಟ ಸಭೆ ಸದಸ್ಯರಿಗೂ ಕೂಡ ಅದು ಮನವರಿಕೆಯಾಗಿದೆ. ಅದನ್ನೆಲ್ಲ ತಿರಸ್ಕಾರ ಮಾಡಿದ ಕಾರಣ ಸಭೆ ಮುಂದೂಡಿದ್ದಾರೆ. ನಾವು ಕೂಡ ನಮ್ಮ ಸಂಘದ ಪರವಾಗಿ ನಾವು ಆಗ್ರಹಪೂರ್ವಕವಾಗಿ ಕೇಳ್ತಾ ಇದ್ದೀವಿ. ಈಗ ಮತ್ತೆ ಪುನಃ.
ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೆ ಹೋಬಳಿ ದುಗ್ಗೇಹಳ್ಳಿ ಗ್ರಾಮದ ವಾಸಿ ಡಿಕೆ ರಂಗಸ್ವಾಮಿ ಮುಖ್ಯ ಪೇದೆಯಾಗಿ ನಗರ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, 2024ನೇ ಸಾಲಿನ ಮುಖ್ಯಮಂತ್ರಿ ಪದಕ ಪಡೆಯುವ ಮೂಲಕ ನಗರ ಠಾಣೆಯ ಮೊದಲ ಸಿಎಂ ಪದಕ ಪುರಸ್ಕೃತರಾಗಿದ್ದಾರೆ. 1996ರಂದು ಪೊಲೀಸ್ ಇಲಾಖೆಯ ಸೇವೆಗೆ ಸೇರಿದ್ದು, ಹಾಸನ ನಗರ ಠಾಣೆ, ಹೊಳೆನರಸೀಪುರ ನಗರ ಠಾಣೆ, ಹೊಳೆನರಸೀಪುರ ವೃತ್ತ ನಿರೀಕ್ಷಕರ ಕಚೇರಿ, ಹೊಳೆನರಸೀಪುರ ಡಿವೈಎಸ್ಪಿ ಕಚೇರಿ, ಹೊಳೆನರಸೀಪುರ ಗ್ರಾಮಾಂತರ ಠಾಣೆ ಕರ್ತವ್ಯ ನಿರ್ವಹಿಸಿ ಪ್ರಸ್ತುತ ಚನ್ನರಾಯಪಟ್ಟಣ ನಗರದ ಠಾಣೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಕೊಲೆ, ಡಕಾಯತಿ, ದೌರ್ಜನ್ಯ ಪ್ರಕರಣಗಳಲ್ಲಿ ತನಿಖಾ ಸಹಾಯಕರಾಗಿ ಉತ್ತಮ ಕೆಲಸ ಮಾಡಿ ಆರೋಪಿಗಳಿಗೆ ನ್ಯಾಯಾಲಯದಲ್ಲಿ ಶಿಕ್ಷೆಯಾಗಲು ಶ್ರಮಿಸಿದ್ದಾರೆ. ಇದನ್ನು ಪರಿಗಣಿಸಿ ಮುಖ್ಯಮಂತ್ರಿ ಪದಕ ಪ್ರದಾನ ಮಾಡಲಾಗಿದೆ. ಬೆಂಗಳೂರಿನ ಕೆಎಸ್ಆರ್ಪಿ ಬೆಟಾಲಿಯನ್ ಪೆರೇಡ್ ಗ್ರೌಂಡ್ನಲ್ಲಿ ನಡೆದ ಪೊಲೀಸ್ ಧ್ವಜ ದಿನಾಚರಣೆ ಸಮಾರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಪದಕ ಪ್ರದಾನ ಮಾಡಿದ್ದು, ಈ ವೇಳೆ ಡಿಜಿಪಿ ಅಲೋಕ್ ಮೋಹನ್, ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಸೇರಿದಂತೆ ಇಲಾಖೆಯ ಮೇಲಾಧಿಕಾರಿಗಳು ಪ್ರದಾನ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ತಾಲೂಕಿನ ನುಗ್ಗೇಹಳ್ಳಿ ಹಿರಿಸಾವೆ ಭಾಗದ ರೈತರ ಅನುಕೂಲದ ಸಲುವಾಗಿ ಜಾರಿಗೊಂಡಿರುವ ತೋಟಿ ಏತ ನೀರಾವರಿ ಯೋಜನೆ ಬರುವ ಹಂಗಾಮಿನಲ್ಲಿ ಕಾರ್ಯಾರಂಭವೆಂದ ಶಾಸಕ ಬಾಲಕೃಷ್ಣರವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ. ತಾಲೂಕು ಪಿಕಾರ್ಡ್ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಬಿಎನ್ ಮಂಜುನಾಥ್ ಮತ್ತು ಉಪಾಧ್ಯಕ್ಷರಾಗಿ ಎಂಎನ್ ಮಂಜುನಾಥ್ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಬ್ಯಾಂಕ್ನ ನೂತನ ನಿರ್ದೇಶಕರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಸೇರಿ ಅಭಿನಂದನೆ.
ಸಿಇಟಿ ಪರೀಕ್ಷೆ ವೇಳೆ ವಿದ್ಯಾರ್ಥಿಗಳಿಂದ ಜನಿವಾರ ತೆಗೆಸಿದ ಕ್ರಮ ಖಂಡಿಸಿ ತಾಲೂಕು ಬ್ರಾಹ್ಮಣ ಸಂಘ, ಬ್ರಾಹ್ಮಣ ಯುವ ವೇದಿಕೆ ವತಿಯಿಂದ ಪ್ರತಿಭಟನೆ, ತಹಶೀಲ್ದಾರ್ಗೆ ಮನವಿ ಸಲ್ಲಿಕೆ.